ಸರ್ಕಾರಿ ಸ್ವಾಮ್ಯದ ಕೆಎಸ್ಆರ್ಟಿಸಿ, ಬಿಎಂಟಿಸಿ ಬಸ್ಸುಗಳ ಅಪಘಾತಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದೆ. ಇದಕ್ಕೆ ಕಳಪೆ ಗುಣಮಟ್ಟದ ಬಸ್ಸುಗಳು ಅಥವಾ ಹಳೆಯ ಬಸ್ಸುಗಳು ಇಲ್ಲವೇ ಅವುಗಳನ್ನ ಚಲಾಯಿಸುವಂತ ಚಾಲಕರ ನಿರ್ಲಕ್ಷ್ಯವೋ ಗೊತ್ತಿಲ್ಲ. ಅದರಲ್ಲೂ ಬೆಂಗಳೂರಿನಲ್ಲಿ ಬಿಎಂಟಿಸಿ ಬಸ್ಸುಗಳಂತೂ ಜನರ ಪಾಲಿಗೆ ಮೃತ್ಯು ವಾಹನಗಳಾಗಿದೆ. ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆಯಲ್ಲಿ ಇಂದು ಬೆಳಗ್ಗೆ ಕೆಎಸ್ಆರ್ಟಿಸಿ ಮತ್ತು ಕ್ಯಾಂಟರ್ ನಡುವೆ ನಡೆದಂತ ಭೀಕರ ಅಪಘಾತದಲ್ಲಿ ಕೆಎಸ್ಆರ್ಟಿಸಿ ಸಂಪೂರ್ಣ ಜಖಂ ಆಗಿದೆ. ಇನ್ನು ಕೆಎಸ್ಆರ್ಟಿಸಿಯಲ್ಲಿದ್ದಂತ ಹದಿನೈದಕ್ಕೂ ಹೆಚ್ಚು ಪ್ರಯಾಣಿಕರು ಗಾಯಗೊಂಡಿದ್ದಾರೆ.
ಇಲ್ಲ ಅಣ್ಣ, ಡೀಟೇಲ್ ತೊಗೋಬೇಕು.
ಹೊಸಕೋಟೆ ಕೋಲಾರ ರಸ್ತೆಯಲ್ಲಿ ಈ ಒಂದು ಅಪಘಾತ ನಡೆದಿದೆ. ಹೊಸಕೋಟೆಯ ಎಂಇಜಿ ನಗರದಲ್ಲಿ ಈ ಒಂದು ಅಪಘಾತದಿಂದ ಜನ ಭಯಭೀತರಾಗಿದ್ದಾರೆ. ಮುಖಾಮುಖಿಯಾದಂತ ಈ ಎರಡು ವಾಹನಗಳು ಕೂಡ ನೇರ ನೇರವಾಗಿ ಅಪಘಾತಕ್ಕೆ ಈಡಾಗಿದ್ರಿಂದ ಹೆಚ್ಚು ಅನಾಹುತ ಆಗಿದೆ. ಆದ್ರೆ ಯಾವುದೇ ಸಾವುಗಳಾಗಿಲ್ಲ, ಗಂಭೀರವಾದಂತಹ ಗಾಯಗಳಾಗಿದೆ. ಅಪಘಾತ ನಡೆದ ಕೂಡಲೇ ಸ್ಥಳೀಯರು ಮತ್ತು ಆಂಬ್ಯುಲೆನ್ಸ್ಗಳು ಬಂದು ಗಾಯಾಳುಗಳನ್ನ ಸಮೀಪದ ಎಂವಿಜೆ ಆಸ್ಪತ್ರೆಗೆ ಸ್ಥಳಾಂತರಿಸಿದ್ದಾರೆ. ಆದ್ರೆ ಈ ಒಂದು ಅಪಘಾತಕ್ಕೆ ಚಾಲಕರಿಬ್ಬರ ನಿರ್ಲಕ್ಷ್ಯವೇ ಕಾರಣ ಎನ್ನಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ಕೆಎಸ್ಆರ್ಟಿಸಿ ಆಗಲಿ ಅಥವಾ ಬಿಎಂಟಿಸಿ ಬಸ್ ಆಗಲಿ ಹೆಚ್ಚು ಅಪಘಾತಗಳಿಗೆ ಈಡಾಗ್ತಾ ಇರೋದ್ರಿಂದ ಸಹಜವಾಗಿಯೇ ಪ್ರಯಾಣಿಕರು ಈ ಸರ್ಕಾರಿ ಸ್ವಾಮ್ಯದ ಬಸ್ಸುಗಳಲ್ಲಿ ಓಡಾಡೋದಕ್ಕೆ ಭಯ ಪಡುವಂತ ಪರಿಸ್ಥಿತಿ ಬಂದೊದಗಿದೆ.
ಹಾಂ ಹಾಂ
ನಾವು ಸೈಡಾಗಿ ಬರ್ತಾ ಇದ್ರಿ, ಬಸ್ಸಲ್ಲಿ ಸ್ಪೀಡಾಗಿ ಬಂದು ಇಲ್ಲ ಲಾರಿ ಏನೋ ಸ್ವಲ್ಪ ನಮ್ಗೆ ಕಾಣಿಸಿಲ್ಲ, ಅಪೋಸಿಟ್ ಜೋರಾಗಿ ಬರ್ತಾ ಇದ್ವು ಲಾರಿ. ಅವನೇನು ಇಲ್ಲಿ ಚಮಕ್ ಕೊಟ್ಟಿದ್ರಕ ಬಸ್ಸು ಯೂಟರ್ನ್ ಬಂದು ಬರೋ ಕ್ಯಾಂಟ್ರ್ ಗುದ್ದಿ ಗಾಡಿ ಹಿಂಗೆ ಬಂದಿರೋ ಸರ್.
ಹ್ಞೂ ಹ್ಞೂ ಹಾಂ ಹಾಂ
ಬಸ್ ಬಂದು ಆಚೆಲಿ ಒಂದು ಇಪ್ಪತ್ತ್ ಮೂವತ್ತು ಜನ ಹೊರಡ್ಬೇಕಾಯ್ತು. ಏನೋ ಇಷ್ಟು ಮಾತ್ರ ಆಯ್ತು, ಪುಣ್ಯ ಆಯ್ತು.
ಎಷ್ಟು ಜನಕ್ಕೆ ಗಾಯ ಆಗಿರ್ಬೋದು?
ಅಮ್ಮ ಅಂದ್ರೆ ಒಂದು ಹತ್ತು ಜನ ಮೇಲಕ್ಕೆ ಆಗಿರ್ಬೋದು. ತಾತನ ಸ್ವಲ್ಪ ಕಾಲ ಮುಸ್ಲಿಮ್ಸ್ ಅವ್ರಕ ಯಾರ್ಕೋ ಒಬ್ರು ತಲೆ ಜಾಸ್ತಿ ಇದಾಗೈತೆ, ಏಟಾಗೈತೆ.
ಏಟಾಗೈತೆ ಒಟ್ಟಿನಲ್ಲಿ ದೊಡ್ಡ ಅನಾಹುತ ತಪ್ಪ
ದೊಡ್ಡ ನಾನು ಕಣ್ಣಿಗೆ ಕಾಣಿಸಿಲ್ಲ ಬಸ್ಸು.
ಹಾಂ, ಎಷ್ಟು ಸುಮಾರು ಸ್ಪೀಡ್ ಇತ್ತು K S R T C bus?
ಹ್ಞೂ Sir, speed ಇತ್ತು, ಹೈವೇ ಅಲ್ಲ, ಸ್ಪೀಡ್ ಇರ್ತದೆ.
ಹಾಂ, ಈಗ ಕ್ಯಾಂಟ್ರದ್ದು ತಪ್ಪಾ, ಬಸ್ಸದ್ದು ತಪ್ಪಾ?
ಹಾಂ ಸರ್, ಇದು ಯಾರು ತಪ್ಪು? ನಿಮ್ಗೆ ಬಸ್ ಹಿಂಗೆ ದೂರ ಐತೆ, ಕ್ಯಾಂಡ್ರನ್ ಹಂಗೆ ಬರ್ತಾ ಇದೆ ಕೋಲಾರದಿಂದ.
ಹಾಂ.
ಹಾಂ, ಬಸ್ ಹಿಂಗೆ ದೂರ ಐತೆ.
ದೊಡ್ಡ ಅನಾಹುತ ಆಗ್ಬಿಟ್ಟದ.
ಈಗಲಾದ್ರೂ ಇಲಾಖೆಯವರು ಬಸ್ಸುಗಳ ಗುಣಮಟ್ಟವನ್ನ ಒಮ್ಮೆ ತಪಾಸಣೆ ಮಾಡಿಸ್ಬೇಕು, ಇಲ್ಲವೇ ಚಾಲಕರಿಗೆ ಒಂದಷ್ಟು ತರಬೇತಿಯನ್ನ ನೀಡಬೇಕಾಗತ್ತಾ ಅಥವಾ ಚಾಲಕರನ್ನ ಇನ್ನಷ್ಟು ವೃತ್ತಿಪರರ ಅಂದ್ರೆ ಪ್ರೊಫೆಷನಲ್ ಡ್ರೈವರ್ಸ್ ನ ಇರಿಸ್ಕೊಳ್ಬೇಕಾಗತ್ತಾ ಎನ್ನುವುದು ಕಾಲವೇ ನಿರ್ಧರಿಸಬೇಕಿದೆ. ಮತ್ತು ಅಧಿಕಾರಿಗಳು ಕೂಡ ಇದರ ಬಗ್ಗೆ ಗಂಭೀರವಾದಂತ ಗಮನವನ್ನು ಹರಿಸಬೇಕಾಗಿದೆ. ಈ ಅಪಘಾತಕ್ಕೀಡಾದಂತ ಆ ದೃಶ್ಯಗಳನ್ನ ಜೊತೆಗೆ ಮತ್ತು ಗಾಯಾಳುಗಳನ್ನ ಸ್ಥಳಾಂತರಿಸಿದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.